ವಿಶ್ವಕರ್ಮ ಸೇವಾ ಸಮಿತಿಯಿಂದ ಬೆಂಗಳೂರಿನ ನಗರ್ತಪೇಟೆಯಲ್ಲಿರುವ ಕಾಳಿಕಾಂಬ ಕಮ್ಮಟೇಶ್ವರ ಸ್ವಾಮಿ ದೇಗುಲದಲ್ಲಿ ಭಗವಾನ್ ಶ್ರೀ ವಿಶ್ವಕರ್ಮ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಮುದಾಯದ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ, ಸಂತರು, ಹಿರಿಯರು, ಗಣ್ಯರು ಭಾಗಿಯಾದರು. ರಥೋತ್ಸವ ಪ್ರಯುಕ್ತ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ಸುದ್ದಿಗಾರರೊಂದಿಗೆ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿ, ಕುಶಲಕರ್ಮಿಗಳು ಶತಮಾನಗಳಿಂದ ದೇಗುಲ, ಪ್ರತಿಮೆ, ಆಭರಣ ಇತ್ಯಾದಿಗಳನ್ನು ನಿರ್ಮಿಸುವುದರಲ್ಲಿ ವಿಶೇಷ ಕೌಶಲ್ಯವನ್ನು ಕಾಪಾಡಿಕೊಂಡು ಬಂದಿದೆ. ಈ ಅಪರೂಪದ ಕೌಶಲ್ಯವನ್ನು ಉಳಿಸಿಕೊಂಡು ಸಮುದಾಯದ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕು ಎಂದು ತಿಳಿಸಿದರು.
ಮತ್ತು ಆಭರಣಗಳ ವಿನ್ಯಾಸಗಳು ಅನೇಕ ತರದಲ್ಲಿ ವಿಶ್ವಕರ್ಮರು ಜಾಗೃತಿಯಾಗಿರ್ಬೇಕು, ವಿಶ್ವಕರ್ಮರು ಉನ್ನತ ಮಟ್ಟದಲ್ಲಿರಬೇಕು, ವಿಶ್ವಕರ್ಮರ ಜಾಗೃತಿ ಇನ್ನೂ ಅತ್ಯುನ್ನತವಾದಂತಹ ಮಟ್ಟದಲ್ಲಿ ಮನೋವಿಕಾಸವನ್ನ ಕೈಗೊಳ್ತಕ್ಕಂಥ ಮಟ್ಟದಲ್ಲಿ ವಿಶ್ವಕರ್ಮ ಚಿಂತಿಸಬೇಕು ಅಂತ.